ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಭಾಳ ಪ್ರಧಾನವಾಗಿ ಈ the best hair ಆಯಿಲನ್ನು ನಿಮ್ಮ ಮನೆಯಲ್ಲೇ ಹೇಗೆ ತಯಾರಿಸ್ಕೊಳ್ಳೋದು, ಕೂದಲಿನ ಸರ್ವ ಸಮಸ್ಯೆಗಳಿಗೂ ಈ ಹೇರ್ ಆಯಿಲು ಪರಿಹಾರವನ್ನು ಒದಗಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಹಾಗಂತ ಬರೀ ಹೇರ್ ಆಯಿಲ್ ಬಳಸೋದ್ರಿಂದ ನಮ್ಮ ಕೂದಲಿನ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ತಪ್ಪು ಭಾವಿಸಬೇಡಿ. ನಿಮ್ಮ ಹೊಟ್ಟೆ ಶುದ್ಧವಾಗಿರಬೇಕು, ಮನಸ್ಸು ಶುದ್ಧವಾಗಿರಬೇಕು. ಅದಿದ್ದರೂ ಕೂಡ ಮೇಲೇನೋ ಸಮಸ್ಯೆ ಆಗಿದೆ, ಮೆದುಳಿನ ಭಾಗದಲ್ಲಿ ತಲೆ ಭಾಗದಲ್ಲಿ ಏನೋ ಒಂದು ಇಂಬ್ಯಾಲೆನ್ಸ್ ಆಗಿ ಕೂದಲು ಉದುರ್ತಾ ಇದೆ ಅಂದರೆ ಈ ಹೇರ್ ಆಯಿಲ್ ಬಳಸಿದ್ರೆ ಖಂಡಿತವಾಗಿಯೂ ನಿಮ್ಮ ಕೂದಲು ಭಾಳ ಉದ್ದ, ದಪ್ಪ, ಮೃದುವಾಗಿ ಬರ್ತದೆ. ಕೂದಲು ಕಟ್ಟಾಗೋದಾಗಲಿ ಸೀಳೋದಾಗಲಿ ಯಾವುದೂ ಆಗೋದಿಲ್ಲ. ಇನ್ನು ಇದಾದಮೇಲೆ ತಲೆ ಹೊಟ್ಟು ಕೂಡ ಸಂಪೂರ್ಣವಾಗಿ ದೂರ ಆಗ್ತದೆ. ಅಂತ the best ಇದು ಹೇರ್ ಆಯಿಲ್. ಇದನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು, 1 ರೂಪಾಯಿ ಖರ್ಚಿಲ್ಲದೇ ಮನೆಯಲ್ಲೇ. ಹೊರಗಿಂದು ನೀವು ದುಡ್ಡು ಖರ್ಚು ಮಾಡ್ದೇ ಒಂಚೂರು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಖರ್ಚು ಮಾಡಬೇಕಾಗತ್ತೆ. ಮನೆಯಲ್ಲೇ ಕೆಲವೊಂದಿಷ್ಟೆಲ್ಲ ಪದಾರ್ಥಗಳನ್ನು ತರಬೇಕು. ಕೊಬ್ಬರಿ ಎಣ್ಣೆಗೆ ಆದ್ರೂ ದುಡ್ಡು ಖರ್ಚಾಗ್ತದಲ್ಲ, ಮತ್ತೆ 1 ರೂಪಾಯಿ ಖರ್ಚಿಲ್ಲ ಅಂದರೆ ಮತ್ತೆ ಹೆಂಗೆ ಫ್ರೀಯಾಗಲ್ಲ. ಹೊರಗಡೆ ದುಡ್ಡು 1 ರೂಪಾಯಿ ಖರ್ಚು ಮಾಡದೆ ಮನೆಯಲ್ಲೇ ನೀವು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ನೀವು ಬೆಸ್ಟ್ ಹೇರ್ ಆಯಿಲನ್ನು ಮಾಡ್ಕೊಳ್ಬೋದು. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. 250 ಗ್ರಾಮು ಈ ದಾಸವಾಳದ ಹೂವು ಮತ್ತು ಎಲೆಗಳನ್ನು ಮಿಶ್ರಣ ಮಾಡಬೇಕು. ಆ 250 ಗ್ರಾಮ್ ಅಂದರೆ 1/4 kg. ಅದನ್ನು ಪೇಸ್ಟ್ ತಯಾರಿಸ್ಕೊಳ್ಳಿ. ಇನ್ನು 250 ಗ್ರಾಮು ಬೆಟ್ಟದ ನೆಲ್ಲಿಕಾಯಿ ಪೇಸ್ಟು. ಆಮೇಲೆ ಹಸಿದಾಗಿರ್ಬೇಕು ಬೆಟ್ಟದ ನೆಲ್ಲಿಕಾಯಿ, ಒಣಗಿರೋದಲ್ಲ, ಒಣಗಿರೋ ಪೌಡ್ರಲ್ಲ, ಬೆಟ್ಟದ ನೆಲ್ಲಿಕಾಯಿಯನ್ನು ಹಸಿದಾಗಿಯೇ ಪೇಸ್ಟ್ ತಯಾರಿಸ್ಕೊಳ್ಳಿ 1/4 kg. ಇನ್ನು ಇದಾದ ಮೇಲೆ ಕರಿಬೇವಿನ ಎಲೆ ಪೇಸ್ಟು, ಅದು ಕೂಡ 1/4 kg ತೆಗೆದುಕೊಳ್ಳಿ. ಇದನ್ನು ಪೇಸ್ಟ್ ತಯಾರಿಸ್ಕೊಳ್ಳಿ. ಆ ಪೇಸ್ಟನ್ನು ಏನು ಮಾಡಿ ಅಂತೇಳಿ ಚೆನ್ನಾಗಿ ನೀರು ಹಾಕಿ ಚೆನ್ನಾಗಿ ರುಬ್ಬಿ ಮೃದುವಾಗಿ ಪೇಸ್ಟ್ ತಯಾರಿಸ್ಕೊಳ್ಳಿ. ಅದನ್ನು ಬಟ್ಟೆಗೆ ಹಾಕಿ ಹಿಂಡಿ. ಬಟ್ಟೆಗೆ ಹಾಕಿ ಹಿಂಡಿದಾಗ ಅದರ ನೀರಿನ ಅಂಶ ಬರ್ತದೆ. ನೀರೆಲ್ಲ ಅದರಲ್ಲಿರ್ತಕ್ಕಂಥ ನೀರಿನ ಅಂಶ, ಸಾರದ ಅಂಶ ಅದು ಬರ್ತದೆ. ಬಂದಾಗ ಆ ನೀರು ಎಷ್ಟು ಬರ್ತದಲ್ಲ, ಆ ನೀರನ್ನು ಮಾತ್ರ ಒಂದು ಅರ್ಧ ಲೀಟ್ರ್ ಕೊಬ್ಬರಿ ಎಣ್ಣೆಯಲ್ಲಿ ಮಿಶ್ರಣ ಮಾಡಿ. ಅದರಿಂದ ಏನು ಪೇಸ್ಟಿಂದ ಬಂದಿರತಕ್ಕಂಥ ನೀರಿನ ಅಂಶ ಏನಿರ್ತದೆ ಅದನ್ನು ಅರ್ಧ ಲೀಟ್ರ್ ಕೊಬ್ಬರಿ ಎಣ್ಣೆಗೆ ಮಿಕ್ಸ್ ಮಾಡಿ ನಿಧಾನವಾಗಿ ಕುದಿಸಿ. ಆ ನೀರಿನ ಅಂಶದಲ್ಲಿರ್ತಕ್ಕಂಥ ಔಷಧಿ ಸತ್ವ ಎಕ್ಸ್ಟ್ರಾಕ್ಟ್ ಅದು ಎಣ್ಣೆಗೆ ಸೇರ್ತದೆ. ನ್ಯಾನೋ ಪಾರ್ಟಿಕಲ್ ರೂಪದಲ್ಲಿರ್ತಕ್ಕಂಥ ಎಕ್ಸ್ಟ್ರಾಕ್ಟ್ ಎಣ್ಣೆಗೆ ಯಾವಾಗ ಸೇರ್ತಾ ಹೋಗ್ತದೆ, ಎಣ್ಣೆ ಆ ಒಂದು ಅಂಶಗಳಿಂದ ಪೂರಕವಾದ ಔಷಧಿ ತತ್ವವಾಗಿ ಅದು ಪರಿವರ್ತನೆ ಆಗ್ತದೆ.
ಆ ಎಣ್ಣೆಯನ್ನು ನೀವು ಹಚ್ಚಿದರೆ ನಿಮ್ಮ ಕೂದಲು ಎಷ್ಟು ಚೆನ್ನಾಗಿರ್ತದೆ ಅಂತ ಹೇಳಿದ್ರೆ, ಮಾಡಿ ನೋಡಿ ಇದನ್ನು. ಅದ್ಭುತವಾಗಿರ್ತಕ್ಕಂಥ ದಿವ್ಯ ಔಷಧಿ. ಇದನ್ನು ನೀವು ಮನೆಯಲ್ಲೇ ತಯಾರು ಮಾಡ್ಕೊಳ್ಬೋದು. ಭಾಳ ಈ ಎಣ್ಣೆಯನ್ನು ಬಳಸಿ ನಾವು ನಮ್ಮ ಮನೆಯಲ್ಲೇ ಈ ಎಣ್ಣೆಯನ್ನು ಬಳಸಿರ್ತಕ್ಕಂಥವ್ರು ನೋಡ್ತಾ ಇದ್ದೀವಿ. ಭಾಳ ಉದ್ದ ಕೂದಲು, ಎಷ್ಟು ಅಂತೇಳಿದರೆ ಒಂದೊಂದು ಮಾರಷ್ಟು ಉದ್ದ ಬೆಳೀತಾಯಿದೆ, ಅಷ್ಟೊಂದು ಉದ್ದ ದಟ್ಟವಾಗಿ ಕೂದಲು. ಅದಕ್ಕೆ ಇದರ ಪ್ರಯೋಜನವನ್ನು ಪ್ರಾಕ್ಟಿಕಲ್ಲಾಗಿ ನಾವೆಲ್ಲ ಅನುಭವಿಸಿದ್ದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೇವೆ. ಅದನ್ನು ತಾವು ಬಳಸ್ಕೊಳ್ಳೋದ್ರ ಮೂಲಕ ಇದರ ಉಪಯೋಗ ತೆಗೆದುಕೊಳ್ಬೋದು. ಕೆಮಿಕಲೇಟೆಡ್ ಹೇರ್ ಆಯಿಲನ್ನು ಬಳಸಿ ತಲೆಗೆ ಮತ್ತು ಚರ್ಮದ ಸಮಸ್ಯೆಗಳಿಗೆ ಅದು ಕಾರಣ ಆಗ್ತದೆ. ಅದಕ್ಕಾಗಿ ಕೆಮಿಕಲೇಟೆಡ್ ಪ್ರಿಸರ್ವೇಟಿವ್ ಹಾಕಿರ್ತಕ್ಕಂಥ ಹೇರ್ ಆಯಿಲ್ಗಳನ್ನ ಬಳಸೋದನ್ನು ಬಿಟ್ಟು ಈ ಥರ ನ್ಯಾಚುರಲಾಗಿ ನೀವೇ ಇದನ್ನು ಬಳಸ್ಬೋದು, ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.